ಕಾವ್ಯ ಲೇಟ್ ನೈಟ್ ಪಾರ್ಟಿ ಮುಗಿಸಿ ಮನೆಗೆ ಬಂದಿದ್ದಳು. ರಾಜಶೇಖರ್ ಹಿಂದಿನ ದಿನವೇ ಆದಿತ್ಯನ ಬಳಿ ಮಾತನಾಡುತ್ತೇನೆ ಎಂದು ಹೇಳಿದ್ದರಿಂದ ಆ ಬಗ್ಗೆ ತಿಳಿಯಬೇಕೆಂಬ ಕುತೂಹಲ ಬಹಳ ಇತ್ತು. ಆದ್ದರಿಂದ ಅವರ ರೂಮಿಗೆ ಹೋದಳು. ಆದರೆ ಆಗಲೇ ರಾಜಶೇಖರ್ ಮಲಗಿ ನಿದ್ರಿಸುತ್ತಿದ್ದರು. ಬೆಳಿಗ್ಗೆ ಎಚ್ಚರವಾದ ತಕ್ಷಣ ಮತ್ತೆ ತಂದೆಯ ರೂಮಿಗೆ ನಡೆದಳು. ಆದರೆ ರಾಜಶೇಖರ್ ಅಲ್ಲಿ ಇರಲಿಲ್ಲ. ಆಗಲೇ ಎದ್ದು ವಾಕಿಂಗ್ಗೆ ಹೊರಟು ಹೋಗಿದ್ದರು. ಆದಿತ್ಯನ ವಿಷಯವನ್ನು ತಿಳಿಯದೆ ಕಾವ್ಯಳಿಗೆ ಸಮಾಧಾನವಿರಲಿಲ್ಲ. ಕಾವ್ಯ ಎಂದೂ ವಾಕಿಂಗ್ ಜಾಗಿಂಗ್ ಎಂದು ಹೋದವಳಲ್ಲ. ಆದರೆ ತಂದೆಯ ಬಳಿ ಆದಿತ್ಯನ ವಿಷಯ ತಿಳಿಯಲೆಂದೇ ಜಾಗಿಂಗ್ ಡ್ರೆಸ್ ಹಾಕಿ ಹೊರಟಳು. ಸ್ವಲ್ಪ ದೂರದಲ್ಲಿ ರಾಜಶೇಖರ್ ನಡೆದುಕೊಂಡು ಹೋಗುತ್ತಿರುವುದು ಕಾಣಿಸಿತು. ಜೋರಾಗಿ ಓಡಿ ಅವರ ಬಳಿಗೆ ಬಂದು ನಿಂತಳು. ಸುಸ್ತಾಗಿ ಏದುಸಿರು ಬಿಡುತ್ತಾ ಮಂಡಿ ಮೇಲೆ ಕೈ ಇಟ್ಟುಕೊಂಡಳು. ಇದೇನು ಮಗಳೇ, ಇವತ್ತು ಜಾಗಿಂಗ್ಗೆ ಬಂದಿದ್ದೀಯಲ್ಲ ಎಂದರು ರಾಜಶೇಖರ್. ನಿಮ್ಮ ಜೊತೆ ಮಾತಾಡಬೇಕೆಂದು ನಿನ್ನೆ ರಾತ್ರಿಯೇ ಬಂದಿದ್ದೆ. ಆದರೆ ನೀವು ನಿದ್ರಿಸಿಬಿಟ್ಟಿದ್ರಿ. ಆದ್ದರಿಂದ ನಿಮ್ಮ ಜೊತೆ ಜಾಗ್ ಮಾಡ್ತಾ ಮಾತಾಡೋಣ ಎಂದು ಬಂದೆ. ಹೇಳಿ ಡ್ಯಾಡಿ, ಆದಿತ್ಯ ಜೊತೆ ಮಾತಾಡಿದ್ರಾ ಎಂದು ಬಹಳ ಉತ್ಸಾಹದಿಂದ ಕೇಳಿದಳು. ರಾಜಶೇಖರ್ಗೆ ಅವಳ ಮಾತಿಗೆ ಹೇಗೆ ಪ್ರತಿಕ್ರಿಯಿಸಬೇಕೋ ತಿಳಿಯಲಿಲ್ಲ. ಆದರೆ ಹೇಳದೆ ಬೇರೆ ದಾರಿ ಇರಲಿಲ್ಲ. ಮಾತನಾಡಿದೆನಮ್ಮ, ಆದರೆ ಏನೂ ಪ್ರಯೋಜನವಾಗಲಿಲ್ಲ ಎಂದಾಗ, ಯಾಕೆ ಡ್ಯಾಡಿ, ಏನಾಯಿತು, ಏನಾದರೂ ಡಿಮ್ಯಾಂಡ್ ಮಾಡ್ತಾ ಇದ್ದಾನಾ ಎಂದು ಕೇಳಿದಳು. ಡಿಮ್ಯಾಂಡ್ ಮಾಡಿದರೆ ನಾನೇನೂ ತಲೆ ಕೆಡಿಸಿಕೊಳ್ಳುತ್ತಿರಲಿಲ್ಲ. ಆದರೆ ಆತ ಮದುವೆಗೆ ಒಪ್ಪಲಿಲ್ಲಮ್ಮ ಎಂದರು. ಅದನ್ನು ಕೇಳಿ ಕಾವ್ಯಳ ಉತ್ಸಾಹ ಸರ್ರನೆ ಇಳಿಯಿತು. ಜಾಗ್ ಮಾಡುತ್ತಿದ್ದವಳು ತಕ್ಷಣವೇ ನಿಂತು ಬಿಟ್ಟಳು. ಏನು ಹೇಳ್ತಿದ್ದೀರಾ ಡ್ಯಾಡಿ, ನೀವು ತಮಾಷೆ ಮಾಡ್ತಿಲ್ಲ ತಾನೇ ಎಂದಳು. ಛೇ ಛೇ, ಈ ವಿಷಯದಲ್ಲಿ ಎಂಥ ತಮಾಷೆ ಎಂದರು. ಹಾಗಾದರೆ ಆದಿತ್ಯ ನನ್ನನ್ನು ತಿರಸ್ಕರಿಸಿದನೇ? ಸಿಟ್ಟಿನಲ್ಲಿ ಅವರ ನಿರಾಕರಣೆಗೆ ಕಾರಣ ತಿಳಿಯಬಹುದಾ ಎಂದಳು. ರಾಜಶೇಖರ್ ಆದಿತ್ಯ ಅಂಜಲಿಯನ್ನು ಪ್ರೀತಿಸುತ್ತಿರುವ ವಿಚಾರವನ್ನು ನೇರವಾಗಿ ಹೇಳದೆ ಆತ ಈಗಾಗಲೇ ಒಬ್ಬಾಕೆಯನ್ನು ಪ್ರೀತಿಸುತ್ತಿದ್ದಾನೆ, ಆಕೆಯನ್ನೇ ಮದುವೆಯಾಗುತ್ತೇನೆ ಎಂದು ಹೇಳಿದ ಎಂದಾಗ ಕಾವ್ಯ ಇನ್ನಷ್ಟು ಕುಸಿದಳು. ಅವಳಿಗೆ ಅದನ್ನು ಸಹಿಸಲಾಗಲಿಲ್ಲ. ಆಕೆಯ ಮುಖ ಕಪ್ಪಿಟ್ಟಿತು. ಹಣೆಯಲ್ಲಿ ಬೆವರ ಹನಿಗಳು ಮೂಡಿದವು. ಯಾರಾಕೆ ಎಂದಳು ಕೋಪದಿಂದ. ಹೇಳಿ ಡ್ಯಾಡಿ ಎಂದು ಎಷ್ಟೇ ಕೇಳಿದರೂ ರಾಜಶೇಖರ್ ಮಾತ್ರ ಅದರ ಬಗ್ಗೆ ತನಗೆ ಗೊತ್ತಿಲ್ಲ ಎಂದೇ ಹೇಳಿದರು. ಕಾವ್ಯಳ ಜೀವನದಲ್ಲಿ ಮೊದಲ ಬಾರಿಗೆ ತೀವ್ರ ಮುಖಭಂಗ ಉಂಟಾಗಿತ್ತು. ಕೇವಲ ನನ್ನ ಕೈ ಕೆಳಗೆ ಕೆಲಸ ಮಾಡುವ ಆತ ತನ್ನನ್ನು ನಿರಾಕರಿಸಿದ ಎಂಬ ಕೋಪ ಒಂದೆಡೆಯಾದರೆ, ಆತ ಬೇರೊಬ್ಬಳನ್ನು ಪ್ರೀತಿಸುತ್ತಿದ್ದಾನೆ ಎಂಬ ನೋವು ಇನ್ನೊಂದೆಡೆ. ಕಾವ್ಯಳ ಕಣ್ಣುಗಳು ರಕ್ತದಂತೆ ಕೆಂಪಾಗಿದ್ದವು. ರಾಜಶೇಖರ್ ಸಮಾಧಾನ ಪಡಿಸಲು ಎಷ್ಟೇ ಪ್ರಯತ್ನಿಸಿದರೂ ಸಾಧ್ಯವಾಗಲಿಲ್ಲ. ಕಾವ್ಯ ಬಂದ ದಾರಿಯಲ್ಲಿ ಏನೂ ಮಾತಾಡದೆ ಹೊರಟು ಹೋದಳು. ಅವಳ ಮೈ ಮನಸ್ಸು ಬೆಂಕಿಯ ಜ್ವಾಲೆಯಂತೆ ಸುಡುತ್ತಿತ್ತು. ಬಾತ್ರೂಮಿಗೆ ಬಂದು ಶವರ್ ಕೆಳಗೆ ನಿಂತಳು. ಜೋರಾಗಿ ಕಿರುಚಬೇಕೆನಿಸಿತು. ತಲೆ ಮೇಲೆ ಬೀಳುತ್ತಿದ್ದ ನೀರು ಕೂಡ ಅವಳೊಳಗಿರುವ ಜ್ವಾಲೆಯನ್ನು ಆರಿಸುವಲ್ಲಿ ಸೋತಿತ್ತು.
ಅಂದು ಕಾವ್ಯ ಆಫೀಸಿಗೆ ಬಂದಾಗ ಹನ್ನೊಂದು ಗಂಟೆ. ಕಾವ್ಯಳ ಮೂಡ್ ಸರಿಯಿಲ್ಲ ಎಂಬುದು ನೋಡುವಾಗಲೇ ತಿಳಿಯುತ್ತಿತ್ತು. ಎದುರಾದ ಆಕೆಗೆ ಮುಖ ತೋರಿಸಲು ಆದಿತ್ಯನಿಗೆ ಮುಜುಗರವೆನಿಸಿತು. ಅಂದು ಆದಿತ್ಯ ಕಾವ್ಯಳ ಕ್ಯಾಬಿನ್ ಕಡೆ ತಲೆ ಹಾಕಲಿಲ್ಲ. ಕಾವ್ಯ ತನ್ನ ಕ್ಯಾಬಿನ್ನ ಕಪ್ಪು ಗ್ಲಾಸ್ನಿಂದ ಆದಿತ್ಯನನ್ನು ಗಮನಿಸುತ್ತಲೇ ಇದ್ದಳು. ಆದಿತ್ಯ ತನ್ನನ್ನು ನಿರಾಕರಿಸಲು ಕಾರಣ ಆತ ಪ್ರೀತಿಸುತ್ತಿರುವ ಹುಡುಗಿ. ಆಕೆಯನ್ನು ಕೊಂದು ಬಿಡಬೇಕೆನ್ನುವಷ್ಟು ಸಿಟ್ಟು ಕಾವ್ಯಳಿಗಿತ್ತು. ತನಗೆ ಸಿಕ್ಕದೇ ಇದ್ದುದನ್ನು ಕಿತ್ತುಕೊಂಡಾದರೂ ದಕ್ಕಿಸಿಕೊಳ್ಳಬೇಕು ಎಂಬ ಮನಸ್ಥಿತಿಗೆ ತಲುಪಿದ್ದಳು ಕಾವ್ಯ. ಆದಿತ್ಯನಿಗೆ ಆಫೀಸ್ನಲ್ಲಿ ನಾರ್ಮಲ್ ಆಗಿ ಕೆಲಸ ಮಾಡಲು ಅಸಾಧ್ಯ ಎನ್ನುವಂತಾಗಿತ್ತು. ಹೇಗಾದರೂ ಕಾವ್ಯ ಮೇಡಂ ಜೊತೆ ಈ ವಿಚಾರದ ಬಗ್ಗೆ ಮಾತನಾಡಿ ಕ್ಷಮೆಯಾದರೂ ಕೇಳಿಬಿಡೋಣ ಎಂದುಕೊಂಡು ಕ್ಯಾಬಿನ್ ಬಳಿಗೆ ಬಂದನು. ಕಾವ್ಯ ತನ್ನ ತಿರುಗುವ ಕುರ್ಚಿಯಲ್ಲಿ ಬಾಗಿಲಿಗೆ ಬೆನ್ನು ಹಾಕಿ ಕುಳಿತಿದ್ದಳು. ಬಾಗಿಲ ಬಳಿ ಬಂದಿರುವುದು ಆದಿತ್ಯನೇ ಎಂದು ಖಚಿತಪಡಿಸಿಕೊಂಡ ಕಾವ್ಯ, ಹೇಳಿ ಆದಿತ್ಯ, ಏನು ವಿಷಯ ಎಂದಳು. ಆದಿತ್ಯ ಒಮ್ಮೆಲೆ ಗಾಬರಿಯಾಗಿ, ಮೇಡಂ, ನಿನ್ನೆ ಸರ್ ಮನೆಗೆ ಕರೆಸಿ ಎಲ್ಲ ವಿಷಯ ತಿಳಿಸಿದರು. ಇದರಿಂದ ನಿಮ್ಮ ಮನಸ್ಸಿಗೆ ಏನಾದರೂ ಬೇಜಾರಾಗಿದ್ದರೆ ಕ್ಷಮಿಸಿ ಎಂದನು. ಯಾವುದು ನಮ್ಮ ಕೈಯಲ್ಲಿ ಇಲ್ವಲ್ಲ ಆದಿತ್ಯ. ನಿಮ್ಮನ್ನು ಮದುವೆಯಾಗುವ ಹುಡುಗಿ ನನಗಿಂತ ಸುಂದರವಾಗಿದ್ದಾಳೆಯೇ? ಆ ಹುಡುಗಿ ಯಾರು ಎಂದು ತಿಳಿದುಕೊಳ್ಳುವ ಕುತೂಹಲ. ಆಕೆ ಯಾರೆಂದು ನಾನು ತಿಳಿಯಬಹುದೇ ಎಂದು ಆತನ ಪ್ರತಿಕ್ರಿಯೆಗಾಗಿ ಹಲ್ಲು ಕಚ್ಚಿ ಕುಳಿತಳು. ಆದಿತ್ಯನಿಗೆ ಹೇಳಬೇಕೋ ಬೇಡವೋ ಎಂದು ತಿಳಿಯಲಿಲ್ಲ. ಹೇಳದಿದ್ದರೆ ಅವರು ಬೇಸರ ಮಾಡಿಕೊಳ್ಳಬಹುದು ಎಂದು, ಅದು ಮೇಡಂ, ಅಂಜಲಿ ಎಂದನು. ಅಂಜಲಿಯ ಹೆಸರು ಕಿವಿಗೆ ಬೀಳುತ್ತಿದ್ದಂತೆ ಕಾವ್ಯ ತನ್ನ ಕೈಲಿದ್ದ ಪೆನ್ನನ್ನು ಅಲ್ಲಿಯೇ ಮುರಿದು ಹಾಕಿದಳು. ಕೋಪಾವೇಶದಿಂದ ನಡುಗುತ್ತಿದ್ದಳು. ಆದರೆ ಅದ್ಯಾವುದೂ ಆದಿತ್ಯನಿಗೆ ಕಾಣುತ್ತಿರಲಿಲ್ಲ. ತನ್ನ ಮುಖವನ್ನು ಆದಿತ್ಯನಿಗೆ ತೋರಿಸಲಾಗದೆ ತನ್ನ ರೋಷವನ್ನು ಹತ್ತಿಕ್ಕಿ, ಸರಿ ಆದಿತ್ಯ, ನೀವಿನ್ನು ಹೊರಡಿ ಎಂದು ಆತನನ್ನು ಹೊರಗೆ ಕಳುಹಿಸಿದಳು. ಯಾರನ್ನು ನಾನು ಆದಿತ್ಯನಿಂದ ದೂರವಿಡಬೇಕೆಂದು ಪ್ರಯತ್ನಿಸಿದ್ದೆನೋ ಆಕೆಯೇ ಇಂದು ನನಗೆ ಕಂಟಕವಾದಳು. ಇದಕ್ಕೆಲ್ಲ ಕಾರಣ ಡ್ಯಾಡಿ. ಆಕೆಗೆ ಕೆಲಸ ಕೊಟ್ಟಿದ್ದರಿಂದಲೇ ಹೀಗೆಲ್ಲ ಆಗಿರುವುದು. ಇದಕ್ಕೆಲ್ಲ ಡ್ಯಾಡಿನೇ ಕಾರಣ ಎಂದು ಅವರ ಮೇಲೆ ಕೋಪಗೊಂಡಳು. ಆ ಕ್ಷಣ ಹೇಗಾದರೂ ಆದಿತ್ಯನಿಂದ ಆಕೆಯನ್ನು ದೂರ ಮಾಡಿಯಾದರೂ ಆದಿತ್ಯನನ್ನು ತನ್ನೆಡೆಗೆ ಒಲಿಸಿಕೊಳ್ಳಬೇಕೆಂಬ ದುರಾಲೋಚನೆಯೂ ಆಕೆಯಲ್ಲಿ ಮೂಡಿತ್ತು. ಆದಿತ್ಯ ಅಂಜಲಿಯ ಪ್ರತಿಕ್ರಿಯೆಗಾಗಿ ಕಾದು ಸುಸ್ತಾದ. ಆದರೆ ಅಂಜಲಿ ಮಾತ್ರ ಆತನ ಪ್ರೀತಿಯನ್ನು ತಿರಸ್ಕರಿಸುತ್ತಲೇ ಬಂದಳು. ಆದಿತ್ಯ ಆಕೆಗಾಗಿ ಕಾಯುತ್ತಲೇ ಇದ್ದ. ಈ ಮಧ್ಯೆ ಕಾವ್ಯ ಅಂಜಲಿಯನ್ನು ಕೆಲಸದಿಂದ ಸಸ್ಪೆಂಡ್ ಮಾಡಿ ಮನೆಗೆ ಲೆಟರ್ ಕಳುಹಿಸಿದಳು. ಅದನ್ನು ಅಂಜಲಿ ನಿರೀಕ್ಷೆ ಕೂಡ ಮಾಡಿದ್ದಳು. ಆದರೆ ಈ ವಿಷಯದಿಂದ ಶೀಲಾಳಿಗೆ ಬಹಳ ಬೇಸರವಾಯಿತು. ಅಂಜಲಿ ಬೇಡವೆಂದು ಎಷ್ಟೇ ಹೇಳಿದರೂ ಕೇಳದೆ ಶೀಲಾ ರಾಜಶೇಖರ್ಗೆ ಫೋನ್ ಮಾಡಿದಳು.
ಫೋನ್ ಎತ್ತಿಕೊಂಡ ರಾಜಶೇಖರ್, ಹೇಳು ಶೀಲಾ, ಎಲ್ಲ ಕ್ಷೇಮ ತಾನೇ ಎಂದರು. ಅವರ ಮಾತಿಗೂ ಅವಕಾಶ ಕೊಡದೆ, ಇನ್ನೆಲ್ಲಿಯ ಕ್ಷೇಮ? ನಾವು ನಿಮ್ಮಿಂದ ಇದನ್ನು ನಿರೀಕ್ಷೆ ಮಾಡಿರಲಿಲ್ಲ. ಪ್ರತಿ ಬಾರಿಯೂ ನಿಮ್ಮ ಬಗ್ಗೆ ಒಳ್ಳೆಯದನ್ನು ಯೋಚಿಸಿದ್ದಕ್ಕೆ ಸರಿಯಾದ ಬಹುಮಾನವನ್ನೇ ಕೊಟ್ಟಿದ್ದೀರಾ ಎಂದಳು. ಶೀಲಾ ಬಹಳ ಸಮಯದ ನಂತರ ತನ್ನ ತಾಳ್ಮೆಯನ್ನು ಕಳೆದುಕೊಂಡಿದ್ದಳು. ರಾಜಶೇಖರ್ಗೆ ಆಕೆ ಏನು ಹೇಳುತ್ತಿದ್ದಾಳೆಂಬುದು ತಿಳಿಯಲಿಲ್ಲ. ಏನು ಹೇಳ್ತಿದೀಯ ಶೀಲಾ, ನನಗೊಂದು ಅರ್ಥ ಆಗ್ತಿಲ್ಲ ಎಂದರು. ಅರ್ಥ ಆಗಲು ಏನು ಉಳಿದಿದೆ? ಅಂಜಲಿಯನ್ನು ಕೆಲಸದಿಂದ ತೆಗೆದು ಹಾಕಿ ಮನೆಗೆ ಲೆಟರ್ ಕಳಿಸಿದಿರಲ್ಲ, ನಿಮಗೆ ತಿಳಿಯದೆ ಇದೆಲ್ಲ ನಡೆಯುವುದೇ ಎಂದು ಕೇಳಿದಳು. ಅದನ್ನು ಕೇಳಿ ರಾಜಶೇಖರ್ಗೆ ಆಶ್ಚರ್ಯವಾಯಿತು. ಎಲ್ಲೋ ಏನೋ ಎಡವಟ್ಟಾಗಿದೆ ಎಂದು ರಾಜಶೇಖರ್ಗೆ ತಿಳಿದು ಹೋಯಿತು. ಕೆಲಸ ಕೊಟ್ಟು ಕಿತ್ಕೋತೀರಾ ಎಂದಾದರೆ ಮತ್ತ್ಯಾಕೆ ಕೆಲಸ ಕೊಡಬೇಕಿತ್ತು ಎಂದು ಕೇಳಿದಳು. ತಪ್ಪು ತಿಳ್ಕೋಬೇಡ ಶೀಲಾ, ನನಗೆ ಇದು ಯಾವುದೂ ತಿಳಿದಿಲ್ಲ. ಅದು ನಿಜವೇ ಆದರೆ ನಾನೇ ಸರಿ ಮಾಡ್ತೀನಿ, ನೀನೇನು ಯೋಚಿಸಬೇಡ ಎಂದು ಫೋನ್ ಇಟ್ಟರು. ಕಥೆ ಮುಂದುವರಿಯುವುದು. ಹೆಚ್ಚಿನ ವಿಡಿಯೋಗಳಿಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಕಥೆಯ ಎಲ್ಲ ಭಾಗಗಳಿಗಾಗಿ ಪ್ಲೇ ಲಿಸ್ಟ್ ಚೆಕ್ ಮಾಡಿ.